ನಮಸ್ತೆ, Hare Krishna. ನಾನು ನಿಮ್ಮ ಶಿವಲೀಲಾ. ಸೊ ನಾನೊಬ್ಬರು ಅದ್ಭುತವಾಗಿದ್ದೀನಿ. ಸೊ ನೀವು ಅದ್ಭುತವಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನಾನು ನಿನ್ನೆ ನಿಮ್ಗೆ ಏನು ಹೇಳಿದ್ನಪ್ಪ, ನಿನ್ನೆ ವಿಡಿಯೋದಲ್ಲಿ ಏನು ಹೇಳಿದ್ನಪ್ಪ ಅಂದರೆ, ವೇ ತೂಕವನ್ನು ಇಳಿಸ್ಕೋಬೇಕಂತಂದರೆ ಏನು ಏನೇನು ಉಪಯೋಗ ಮಾಡಬೇಕು, ರಾಗಿ ಮಾಲ್ಟ್ ಜೊತೆ ಯಾವ್ಯಾವ ಪದಾರ್ಥ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮ್ಮ ತೂಕ ಇಳಿಯುತ್ತೆ ಅನ್ನೋದನ್ನು ಹೇಳಿದೆ. ಇವತ್ತೇನು ಹೇಳ್ತಿದ್ದಾನಪ್ಪ ಅಂತಂದರೆ, ತೂಕ ವೇಟ್ ಗೇನ್ ಮಾಡ್ಕೋಬೇಕಲ್ವಾ, ವೇಟ್ ಗೇನ್ ಮಾಡ್ಕೊಳೋದು ಇಂಪಾರ್ಟೆಂಟ್. ಒಬ್ಬೊಬ್ಬರು ಸಣಕಲ್ ಕಡ್ಡಿ ಥರ ಇರ್ತಾರೆ. ಸೊ ಅವ್ರಿಗೆ ಇಷ್ಟ ಇರುತ್ತೆ ನಾವು ವೇಟ್ ಹೆಚ್ಚು ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಇಷ್ಟ ಇರುತ್ತೆ. ಬಟ್ ಅವ್ರು ಏನೇ ತಿಂದರೂ ವೇಟ್ ಗೇನ್ ಆಗ್ತಾನೇ ಇರಲ್ಲ. ಸೊ ನಾವು ರಾಗಿ ಮಾಲ್ಟನ್ನೇ ಉಪಯೋಗಿಸಿ ಯಾವ ರೀತಿ ವೇಟನ್ನು ಹೆಚ್ಚಿಸ್ಕೋಬಹುದು, ಮತ್ತು ಅದ್ರ ಜೊತೆ ಮತ್ತು ಏನೇನು ತಿಂದರೆ ನಮ್ಗೆ ವೇಟ್ ಗೇನ್ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳೋಣ ಬನ್ನಿ.
ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕಾಯಕ್ಕಿಡಿ. ಒಂದು ಅರ್ಧ ಗ್ಲಾಸಷ್ಟು ಅಥವಾ ಅರ್ಧ ಗ್ಲಾಸ್ ಒಳಗೆ ಅಷ್ಟು ನೀರು ಹಾಕಿ ಕಾಯಕ್ಕಿಡಿ. ಸೊ ಅದು ಕುದಿ ಬಂದಮೇಲೆ ನೀವು ರಾಗಿ ಮಾಲ್ಟ್ ಇರುತ್ತಲ್ಲ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಫಸ್ಟ್. ಸ್ವಲ್ಪ ಸಾಲ್ಟ್ ಹಾಕಿ ಕುದಿಯೋಕ್ಕಿಡಿ ಅಂತ ಅದನ್ನು. ಸೊ ಅದು ಕುದೀತಿರುತ್ತೆ. ಈ ಕಡೆ ಒಂದರಲ್ಲಿ ನೀವು ಒಂದು ಚಮಚ ಅಥವಾ ಒಂದೂವರೆ ಚಮಚ ಅಷ್ಟೇ, ಒಂದು ಅಥವಾ ಒಂದೂವರೆ ಚಮಚದಷ್ಟೇ, ಇದಕ್ಕೇನು ತುಂಬ ಭಾಳ ಬೇಡ, ಒಂದು ಒಂದೂವರೆ ಚಮಚದಷ್ಟು ರಾಗಿ ಮಾಲ್ಟನ್ನು ತೊಗೊಳ್ಳಿ. ತೊಗೊಂಡು ಅದನ್ನು ಕಲಸ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ಡೈರೆಕ್ಟಾಗಿ ನೀವು ರಾಗಿ ಮಾಲ್ಟನ್ನು ಬಿಸಿ ನೀರಲ್ಲಿ ಹಾಕೋದ್ರಿಂದ ಅದು ಗಂಟಾಗತ್ತೆ. ಸೊ ಅದಕ್ಕೆ ಹೀಗಾಗಿ ನೀವು ಒಂದು ಪಾತ್ರೆಯಲ್ಲಿ ಅದನ್ನು ಕಲಸ್ಕೊಂಡ್ಬಿಟ್ಟು ಸೊ ಅದನ್ನು ಕಾದ ನೀರಿಗೆ ಹಾಕೋದ್ರಿಂದ ಗಂಟಾಗಂಗಿಲ್ಲ, ಅದಕ್ಕೆ ಹಾಕಬೇಕು. ಮತ್ತು ತಿರ್ಗಾ ಅದಕ್ಕೆ ನೀವು ಬೆಲ್ಲವನ್ನು ಬಳಸಬೇಕು. ರಾಗಿ ಮಾಲ್ಟಿಗೆ ಬೆಲ್ಲ ಬಳಸೋದ್ರಿಂದನೂ ವೇಟ್ ಗೇನ್ ಆಗುತ್ತೆ ನಿಮಗೆ. ಸೊ ಯಾರು ವೇಟ್ ಗೇನ್ ಆಗಬೇಕು ಅಂತ ಇರುತ್ತಲ್ವ, ಸೊ ಅವರು ಬೆಲ್ಲವನ್ನು ಬಳಸಬೇಕು. ಬೆಲ್ಲವನ್ನು ಬಳಸಿ ಮಾಡೋದ್ರಿಂದ ವೇಟ್ ಗೇನ್ ಆಗುತ್ತೆ. ಸೊ ಆಮೇಲೆ ಬೆಲ್ಲವನ್ನು ಹಾಕಿದ ಮೇಲೆ ಅದು ರಾಗಿ ಮಾಲ್ಟ್ ಇರುತ್ತಲ್ಲ, ಸೊ ಅದನ್ನು ನೀರಲ್ಲಿ ಕುದೀತಾ ಇರುತ್ತಲ್ವ ನೀರು, ಸೊ ಕುದೀತದ ಕುದೀತಿರೋ ನೀರಲ್ಲಿ ರಾಗಿ ಮಾಲ್ಟನ್ನು ಹಾಕಿ ಕೈಯಾಡಿಸ್ತಾ ಇರಬೇಕು. ಕೈಯಾಡಿಸ್ಲಿಲ್ಲ ಅಂದರೆ ಏನಾಗುತ್ತಪ್ಪ ಅಂತಂದರೆ ಗಂಟಾಗ್ಬಿಡುತ್ತೆ. ಸೊ ಅದಕ್ಕೆ ಹೀಗಾಗಿ ಇದನ್ನೇನು ತುಂಬ ಕುದಿಸೋ ಅವಶ್ಯಕತೆ ಇರಲ್ಲ, ಕೇವಲ ಎಂಟೇ ನಿಮಿಷ, ಎಂಟು ನಿಮಿಷ ಕುದಿಸ್ಬಿಟ್ರೆ ನಿಮಗೆ ರಾಗಿ ಮಾಲ್ಟು ರೆಡಿ ಆಗುತ್ತೆ. ಸೊ ಅದಕ್ಕೆ ಮತ್ತೆ ತಿರ್ಗಾ ನೀವು ರಾಗಿ ಮಾಲ್ಟಿಗೆ ಏನು ಬಳಸಬೇಕಪ್ಪ ಅಂದರೆ ಹಾಲು. ಹಾಲಿಗೂ ವೇಟ್ ಗೇನ್ ಆಗುತ್ತೆ. ಸಾಧ್ಯವಾದರೆ ಕೆನೆ ಕೆನೆ ಇರುತ್ತಲ್ವ, ಕೆನೆ ಇದ್ದ ಹಾಲನ್ನೇ ಬಳಸಿ, ಅದಕ್ಕೂ ವೇಟ್ ಗೇನ್ ಆಗುತ್ತೆ. ಸೊ ಮನೆಯಲ್ಲಿ ಗಟ್ಟಿ ಹಾಲು ಇರ್ತಾವಲ್ವ, ಗಟ್ಟಿ ಹಾಲನ್ನು ಮತ್ತು ಕೆನೆ ಇದ್ದಿದ್ದನ್ನು ಬಳಸೋದ್ರಿಂದ ನಿಮ್ಮ ವೇಟ್ ಗೇನ್ಗೆ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಟೇಸ್ಟಿಯಾಗಿಯೂ ಇರುತ್ತೆ ಇದು, ರುಚಿ ರುಚಿಯಾಗಿಯೂ ಇರುತ್ತೆ. ಹಾಲು, ಬೆಲ್ಲ ಮತ್ತು ಉಪ್ಪು ಇದೆಲ್ಲ ಹಾಕಿ ರಾಗಿ ಮಾಲ್ಟ್ ಮಾಡಿರುತ್ತಲ್ವ, ಸೂಪರಾಗಿ ಸಖತ್ತಾಗಿರುತ್ತೆ. ಸೊ ಇದನ್ನು ಒಂದು ಗ್ಲಾಸ್ ಕುಡಿದು ಬಿಡಿ ನೀವು.
ಇದನ್ನು ಒಂದು ಗ್ಲಾಸ್ ಕುಡಿದ್ಬಿಟ್ರೆ, ಸೊ ನೀವು ಇದನ್ನು ಊಟಕ್ಕಿಂತ ಮುಂಚೆನೇ, ಅಂದರೆ ಟಿಫಿನ್ ಮಾಡೋಕ್ಕಿಂತ ಮುಂಚೆನೇ ಕುಡಿದು ಬಿಡಬೇಕು. ಬೆಳಗ್ಗೆ ಕುಡಿದ ಮೇಲೆ ನಿಮ್ಗೆ ಒನ್ ಅವರ್ ಬಿಟ್ಟು ಊಟ ಮಾಡಿ, ನಾ ಟಿಫಿನ್ ಮಾಡಿ, ನಿಮ್ಗೆ ಏನಾದರೂ ಟಿಫಿನ್ ಮಾಡಿ ನೀವು. ಮತ್ತು ಟಿಫಿನ್ ಮಾಡಿ ಒನ್ ಅವರ್ಗೆ ಟಿಫಿನ್ ಮಾಡಿ ಒನ್ ಅವರ್ಗೆ ಹನ್ನೊಂದುವರೆ ಹೀಗೆಲ್ಲ ಆಗಿರುತ್ತಲ್ಲ, ಸೊ ಅವಾಗ ಒಂದು ಅಥವಾ ಎರಡು ಬಾಳೆಹಣ್ಣು ತಿನ್ನಿ. ಒಂದು ಬಾಳೆಹಣ್ಣು ತಿನ್ನೋದ್ರಿಂದ ನಿಮಗೇನೂ ಆಗೋಲ್ಲ. ಸೊ ಎರಡು ಅಥವಾ ಈ ಥರ ಎರಡು, ನೀವು ಸಾಯಂಕಾಲ ನೋಟಿಗೆ ನಾಲ್ಕು, ಒಂದು ಮೂ ಎರಡು ಮೂರು ಬಾಳೆಹಣ್ಣು, ಮೂರರ ನಾಲ್ಕರ ಬಾಳೆಹಣ್ಣಾದರೂ ಮುಗಿಸಿರಬೇಕು. ಸೊ ಇದಕ್ಕೂ ವೇಟ್ ಗೇನ್ ಆಗುತ್ತೆ. ಸೊ ಮತ್ತು ಕಡಲೆಕಾಳು, ಕಡಲೆಕಾಳು ನಿಮ್ಗೆ ವೇಟ್ ಗೇನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೇನ ಇದನ್ನೇನಪ್ಪ ಅಂತಂದರೆ ಊಟ ಆದಮೇಲೆ ಸಾಯಂಕಾಲ ತೊಗೊಳ್ಳಿ, ಸಾಯಂಕಾಲ ಆದರೂ ತೊಗೊಳ್ಳಿ. ಸೊ ಮತ್ತು ಈ ಇದನ್ನು ಅಷ್ಟೇ, ಇದನ್ನು ಸಾಯಂಕಾಲ ಅಂದರೆ ನಿಮ್ಗೆ ಆಪ್ಷನ್ಸ್ ಹೇಳ್ಕೊಡ್ತಿದ್ದೀನಿ, ದಿನ ನೀವು ಒಂದೊಂದು ರೀತಿಯಲ್ಲಿ ಬಳಸ್ಬೋದು. ಸೊ ಇದು ಖರ್ಜೂರನ ಮತ್ತು ಬಾದಾಮಿನ ತಿನ್ನೋದ್ರಿಂದ ವೇಟ್ ಗೇನ್ ಆಗುತ್ತೆ. ಒಂದು ಆರು ಖರ್ಜೂರ, ಒಂದು ಆರು ಅಥವಾ ಎಂಟು ಖರ್ಜೂರ, ಒಂದು ಎಂಟು ಬಾದಾಮಿ, ನೆನೆಸಿದ ಬಾದಾಮಿ, ಇದನ್ನು ತಿನ್ನೋದ್ರಿಂದ ನಿಮ್ಮ ವೇಟ್ ಗೇನಿಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಬಳಸಿ. ಮತ್ತು ಅದ್ರ ಜೊತೆಗೆ ಖರ್ಜೂರ ಮತ್ತು ನಾವು ತುಪ್ಪವನ್ನು ಬಳಸ್ಬೋದು. ಖರ್ಜೂರ ಮತ್ತು ತುಪ್ಪವನ್ನು ಬಳಸೋದ್ರಿಂದನೂ ನಮಗೇನಾಗುತ್ತಪ್ಪ ಅಂತಂದರೆ ವೇಟ್ ಗೇನಿಗೆ ಅದು ಹೆಲ್ಪ್ ಮಾಡುತ್ತೆ ಖರ್ಜೂರ ತುಪ್ಪ. ಅಂದರೆ ಮಧ್ಯೆ ಮಧ್ಯೆ ನೀವು ಊಟ ಆದಮೇಲೆ ಮಧ್ಯೆ ಮಧ್ಯೆ ಇವುಗಳನ್ನು ಬಳಸಬೇಕು. ಊಟ ಮಾಡಿ ಸಾಯಂಕಾಲ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ಹನ್ನೊಂದು ಗಂಟೆ ಸುಮಾರು ಇರ್ಬೋದು, ಈ ಥರ ಇವನ್ನ ಬಳಸ್ತಾ ಹೋಗೋದ್ರಿಂದ ಸೊ ನಿಮಗೆ ವೇಟ್ ಗೇನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಮಾಡಿ. ಮತ್ತೆ ರಾತ್ರಿ ಊಟ ಮಾಡಿ, ನಿಮ್ಗೆ ಎಷ್ಟು ಹೋಗುತ್ತೆ ಅಷ್ಟು ಊಟ ಮಾಡಿಬಿಡಿ. ಊಟ ಮಾಡಿ ರಾತ್ರಿ ಮಲಗ್ತಿರ್ತೀರಲ್ವ, ಸೊ ಮಲಗೋ ಟೈಮಲ್ಲಿ ಒಂದು ಗ್ಲಾಸಲ್ಲಿ ಹಾಲು, ಇದು ಶೇಂಗಾ ಮತ್ತು ಬೆಲ್ಲ ಹಾಕಿ ಮಿಕ್ಸರಲ್ಲಿ ತಿರುವಿದ್ದಿದ್ದು. ಸೊ ಇದು ಶೇಂಗಾ ಬೆಲ್ಲನ ಮಿಕ್ಸರ್ನಾಗ ತಿರ್ಕೊಳ್ಳಿ, ಅದನ್ನು ಹಾಲಿನ ಜೊತೆ ಮಿಕ್ಸ್ ಮಾಡಿ, ಹಾಲಿನ ಜೊತೆ ಮಿಕ್ಸ್ ಮಾಡಿ ಹಾಲನ್ನು ಕುಡೀರಿ. ಇದಕ್ಕೂ ವೇಟ್ ಗೇನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಶೇಂಗಾ ಬೆಲ್ಲ ಆದರೂ ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲಪ್ಪ ಅದ್ರ ಜೊತೆ ನೀವು ಹಾರ್ಲಿಕ್ಸ್ ಆದರೂ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ವೇಟ್ ಗೇನ್ಗೆ ಇದು ಸಹಾಯ ಮಾಡುತ್ತೆ.